Jai Hind. Shri Gurudatta career academy, Lokapur, Belagom road, Dadanatti cross, Bagalkot district, Mudhol taluk, Lokapur. ಸಂಸ್ಥಾಪಕ ಗೋಪಾಲ್ ಡಿ ಎಸ್. ಹೊಸ ಬ್ಯಾಚ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಜನವರಿ ಒಂದರಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಆದ ಕಾರಣ ಆಸಕ್ತಿ ಉಳ್ಳ ಅಭ್ಯರ್ಥಿಗಳು ಅಗ್ನಿವೀರ Army ತರಬೇತಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಒಂದನೇ ಒಂದನೇ ತಾರೀಕಿನಿಂದ ಸಿಲೆಬಸ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳು, ಏಪ್ರಿಲ್ ಹದಿನೈದುವರೆಗೂ, ಅಂದ್ರೆ ಮೂರುವರೆ ತಿಂಗಳ ನಾವು ಸಿಲೆಬಸ್ ಮುಗಿಸ್ಕೊಡ್ತಾ ಇದ್ದೀವಿ. ಆದ ಕಾರಣ ತಾವು ಆಸಕ್ತಿ ಉಳ್ಳ ಎಲ್ಲ ಅಭ್ಯರ್ಥಿಗಳು ಆ, ನೀವು ಮೂರು ತಿಂಗಳ ಕಾಲ ಸತತವಾಗಿ ಓದಲು ಪ್ರಾರಂಭ ಮಾಡಬೇಕು. ನಂತರ ಫಿಸಿಕಲ್ ಆಗತ್ತೆ, ಮೆಡಿಕಲ್ ಆಗತ್ತೆ, ನಂತರ ಮೆರಿಟ್ ಲಿಸ್ಟ್ ಪ್ರಕಾರ ಆಯ್ಕೆಯನ್ನು ಮಾಡ್ತಾ ಇದ್ದಾರೆ. ಆದ ಕಾರಣ ತಾವು ಯಾರು ಹಿಂದ್ಗಡೆ ಬರ್ತಿದ್ದಾರೋ, ಶಿವಮೊಗ್ಗ ಆಗಲಿ, ಉಡುಪಿ ಭರ್ತಿಯಲ್ಲಿ ಆಗಲಿ, ಅಥವಾ ಕೊಪ್ಪಳ ಭರ್ತಿ, ಬೀದರ್ ಭರ್ತಿ, ಯಾದಗಿರಿ ಎಲ್ಲ ಪ್ರಯತ್ನ ಮಾಡಿ ಕೂಡ ವಿಫಲರಾಗ್ತಾ ಇದ್ದಾರೆ. ಅಂತ ವಿದ್ಯಾರ್ಥಿಗಳು ಕನಿಷ್ಠ ಮೂರು ತಿಂಗಳವರೆಗೂ ನೀವು ಸತತ ಓದಲು ಪ್ರಾರಂಭ ಪ್ರಾರಂಭ ಮಾಡ್ತಾ ಇರಬೇಕು. ಕೆಲವಷ್ಟು ವಿದ್ಯಾರ್ಥಿಗಳು ನಮ್ಗೆ ಕೇಳ್ತಾ ಇರ್ತಾರೆ, ಸರ್ ನಮ್ ಮೆರಿಟ್ ಅಲ್ಲಿ ಬಂದೇ ಇಲ್ಲ, ನಾವು ಸರಿಯಾಗಿ ಓದಿವಿ, ಆದ ಆದ್ರೂ ಸಹಿತ ನಮ್ದು ಸೆಲೆಕ್ಷನ್ ಆಗಿಲ್ಲ, ಮೆರಿಟ್ ಲಿಸ್ಟ್ ಎಲ್ಲ ಫೇಲ್ ಆಗಿದ್ದೀನಿ ಅಂತ. ಕಾರಣ ಇಷ್ಟೇ ಅಭ್ಯರ್ಥಿಗಳೇ, ನೀವು ಓದ್ತಾ ಇರ್ತೀರಿ, ಪ್ರಯತ್ನ ಮಾಡ್ತಾ ಇರ್ತೀರಿ. ಪ್ರಯತ್ನ ಮಾಡೋದ್ರೊಳಗನೆ ಇನ್ನೂ ಸ್ವಲ್ಪ ಹೆಚ್ಚು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಕ್ಲಿಯರ್ ಆಗ್ತೀರಿ. ನೀವು ಏನ್ ಮಾಡ್ತೀರಿ, ಅಪ್ಲಿಕೇಶನ್ ಬಿಟ್ಟಾಗ ಮಾತ್ರ ಒಂದು ಒಂದೂವರೆ ತಿಂಗಳ ಪ್ರಯತ್ನ ಮಾಡ್ತೀರಿ. ಒಂದೂವರೆ ತಿಂಗಳಲ್ಲಿ ಓದಿರುವಾಗ ನೀವು ಆ, ಆಯ್ಕೆ ಆಗಲು ಸಾಧ್ಯವಿಲ್ಲ. ಯಾಕಂದ್ರೆ ಒಂದೂವರೆ ತಿಂಗಳಲ್ಲಿ ಸಿಲೆಬಸ್ ಆಗ್ಲಿ, ಸ್ಪೀಡ್ ಆಗ್ಲಿ, ಅಥವಾ ನೀವು ಓದೋದಾಗ್ಲಿ ಅಸ್ತವ್ಯಸ್ತ ಆಗೋದು ಕಾರಣ ನಾವು ಇವಾಗ ಒಂದನೇ ತಾರೀಕಿನಿಂದ, ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕಿನಿಂದ ಕ್ಲಾಸಸ್ ಪ್ರಾರಂಭ ಮಾಡ್ತಾ ಇದೀವಿ. ಆದ ಕಾರಣ ನಿಮ್ಗೆ ಮೂರು ತಿಂಗಳ ಕಾಲ ಓದಲು ನಿಮಗೆ ಆ, ಎಲ್ಲಾನು ಅನುಕೂಲ ಆಗ್ತದೆ. ಅದಕ್ಕ ನೀವು ಎಲ್ಲಾರು ನಮ್ಮಲ್ಲಿ ಗುರುದತ್ತ ಕೆರಿಯರ್ ಅಕಾಡೆಮಿಯಲ್ಲಿ ಐವತ್ತೈದು ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಆಸಕ್ತಿ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ನೀವು ನೋಂದಾಯಿಸಬೇಕು ಹೆಸರು. ಅವರಿಗೆ ಮೊದಲು ಬಂದವರಿಗೆ ಮಾತ್ರ ನಾವು ಆದ್ಯತೆ ಕೊಡಲಾಗ್ತದೆ. ನಂತರ ನಿಮಗೆ ಬೇಕಾದಂತ ನೋಟ್ಸ್ ಆಗಲಿ, ನಮ್ಮಲ್ಲಿ ಆ, ಗ್ರಂಥಾಲಯ ಕೂಡ ಅವೈಲೇಬಲ್ ಇದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಗ್ರಂಥಾಲಯ ಓಪನ್ ಇರುತ್ತೆ. ನಮ್ಮಲ್ಲಿ ಕೋಚಿಂಗ್ ಮಾತ್ರ ಫ್ರೀ ಇರುತ್ತೆ. ಕೋಚಿಂಗ್ ಅಂತಂದ್ರೆ CET ಆಗಲಿ, ಫಿಸಿಕಲ್ ಆಗಲಿ ಸಂಪೂರ್ಣ ಉಚಿತವಾಗಿರುತ್ತೆ. ಊಟ ವಸತಿ ವ್ಯವಸ್ಥೆಯನ್ನ ಚೆನ್ನಾಗಿ ಕೊಡ್ತಾ ಇದೀವಿ. ಊಟ, ವಸತಿ, ಬಟ್ಟೆ ಅದಕ್ಕ ಮಿನಿಮಮ್ ಚಾರ್ಜ್ ಮಾಡ್ತಾ ಇದೀವಿ ನಾಲ್ಕು ಸಾವಿರದ ಐದುನೂರು ಮಾತ್ರ. ಇನ್ನುಳಿದೆಲ್ಲಾನು ಕೋಚಿಂಗ್ ನೀವು ಎರಡು ತಿಂಗಳಲ್ಲಿ, ನಾಲ್ಕು ತಿಂಗಳಲ್ಲಿ, ಒಂದು ವರ್ಷ ಅಲ್ಲಿ, ಎಷ್ಟು ಜನ ಎಷ್ಟು ದಿವಸ ಇದ್ರೂ ಸಹಿತ ನಿಮ್ಗ ಆ ಕೋಚಿಂಗ್ ಫ್ರೀ ಕೊಡ್ತೀವಿ. ಇಲ್ಲಿ ಎಲ್ಲಾನು ಮಾಹಿತಿ ನಿಮಗೆ ಕೊಡಬೇಕಾದ್ರೆ ಒಂದು ಸಂಪರ್ಕ ನಂಬರ್ ಕೊಟ್ಟಿರ್ತೀವಿ. ಆ ಮೊಬೈಲ್ ಮುಖಾಂತರ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬಹುದು. ಜೈ ಹಿಂದ್.